ಅವ್ರ ತಾಯಿನ ಅವ್ರ ಕಣ್ಮುಂದೆ ಕೊಂದಾಕಿರೋ ಕೇಸ್ ಒಳಗಡೆ ಹೆಂಗೆ ಹೇಳ್ತಾಳೆ ಅವಳು? ಹಿಡ್ಕೊಂಡಿರೋದು ಅಷ್ಟೇ ಅಲ್ಲ, ಒದ್ದಿದ್ದಾಯ್ತು ಇವಳಿಗೆ. ನೈಟಿ ಹರಿಯೋದು, ಒದಿಯೋದು. ನೋಡೋಣ, it's all for them to work out no. ಯಾವ್ದೋ ಇಷ್ಟು ಮನೆ ಮುಂದೆ ಸಿಮೆಂಟ್ ಬೀಳ್ತು ಅಂತ ಜಗಳಕ್ಕಾದ್ರೆ ಕೊಲೆ ಮಾಡಕ್ ಬಂದ್ಬಿಟ್ರೆ ಏನ್ ಅರ್ಥ? ಇವತ್ತಿನ ದಿವಸ ನನಗೆ ಡೌಟ್ ಏನು ಅಂತಂದ್ರೆ, ಸರಿಯಾಗಿರೋದೇ ತಪ್ಪೇನೋ ಅಂತ. ಅಲ್ಲಿ ಪಾವಗಡ ಪ್ರಕಾಶ್ ರಾವ್ ಅಂತ ಬರ್ತಾರೆ, ನೋಡಿದಿರ? ಅವರು ರಾಮಾಯಣ ಹೇಳ್ತಾರೆ, ತುಂಬಾ ಚೆನ್ನಾಗಿ ಹೇಳ್ತಾರೆ. ಹೀಗೆ ಒಂದ್ ವಾರದ ದಿವಸ ಎಲ್ಲೋ ಒಂದ್ ಕಡೆ ರಾಮಾಯಣ ಹೇಳಿದ್ರು. ಒಬ್ಬ ಎದ್ದ, ಏಳು ದಿನ ಬಂದಿದ್ದ, ಬಹಳ ಸೂಕ್ಷ್ಮವಾಗಿ ಕೇಳ್ದ ರಾಮಾಯಣನ. ಗುರುಗಳೇ ಅಂದ, ಹೇಳಪ್ಪ ಅಂದ್ರು. ನಂಗೊಂದ್ ಮೂಲಭೂತವಾದ ಸಂಶಯ ಅಂದ. ಎಲ್ಲ ಇವನ ವಾರ ಪೂರ್ತಿ ರಾಮಾಯಣ ಕೇಳಿ ಮೊದಲನೇ ದಿನನೇ ಸಂಶಯ ಹೇಳ್ಬೇಕು, ಇನ್ನೇನು ಎಲ್ಲ ಮುಗ್ದೋದ್ಮೇಲೆ ಕೇಳ್ತಾನಲ್ಲ ಅಂತ. ಆಯ್ತಪ್ಪ ಕೇಳು ಅಂದ. ವಾರ ಪೂರ್ತಿ ರಾಮಾಯಣ ಕೇಳ್ದ. ಹೌದಪ್ಪ ನೋಡ್ದೆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕೇಳ್ತಾ ಇದ್ದೀನಿ ನೀನು, ನಂಗೆ ಒಂದು ಮೂಲಭೂತವಾದ ಸಂಶಯ ಇನ್ನೂ ಕಾಡ್ತಾ ಇದೆ ಅಂದ. ಆಯ್ತಪ್ಪ ಅದ್ನೇ ಹೇಳು, ಮೂಲಭೂತ ಅಂತ ಎಷ್ಟ್ ಸತಿ ಹೇಳ್ತೀಯ ಅಂತಂದ. ರಾಮ ರಾಕ್ಷಸನೋ ರಾವಣ ರಾಕ್ಷಸನೋ ಅಂತ. ಆ if you if you ask this doubt, what answer that you can give? ನೀವು ಮನೆ ಕಟ್ತಿದ್ದೀರಿ, ಅವ್ರ ಮನೆ ಮೇಲೆ ಸಿಮೆಂಟ್ ಬಿದ್ದಿದೆ, ಎಲ್ಲ ಕಡೆ ಆಗತ್ತೆ. ಏನ್ ಮಾಡ್ಬೇಕು? ಆಯ್ತಪ್ಪ ಆ ಕಡೆ ಇರೋದನ್ನ ಕ್ಲೀನ್ ಮಾಡಿಸ್ಕೊಡ್ತೀವಿ, ನಿಮ್ ಮನೆಗ್ ಧೂಳು ದುಮ್ಮು ಬರ್ದಿರೋ ಒಂದ್ ಟಾರ್ಪಾಲ್ ಕಟ್ಟಿಸ್ಕೊಡ್ತೀವಿ, ಏನೋ ಮಾಡ್ತೀವಿ, ನಾಳೆ ನೀವು ಮನೆ ಕಟ್ಟುವಾಗ ನಾವು ಸಹಾಯ ಮಾಡ್ಬೇಡ್ವಾ ಅಂತೇಳಿ ಸಮಾಧಾನ ಮಾಡೋದ್ ಬಿಟ್ಬಿಟ್ಟು ದರ್ಶನ್ ಪಿಕ್ಚರ್ ನೋಡ್ದಂಗ್ ನೋಡ್ಬಿಟ್ಟು ಕುತ್ತಿಗೆ ಕುಯ್ದಾಕ್ಬಿಟ್ರೆ ದೊಡ್ಡಮ್ಮಂದು. This is the direct effect of what the media is doing. ಅಲ್ಲಿ ನಾಲ್ಕಾಣಿ ಕೊಟ್ಟಿರ್ತಾರೆ ಆಕ್ಟ್ ಮಾಡು ಅಂತ. ಆ ಸೀನ್ ಮುಗಿದ್ಮೇಲೆ ಅವಳು ಎದ್ದೋಗ್ತಾಳೆ, ಇವನ್ ಪಾಟಿಗೆ ಇವನ್ ಈ ಕಡೆ ಬರ್ತಾನೆ. ನಿಜ ಜೀವನದಲ್ಲಿ ನಾವು this Manoj has to be there for the in the jail for ten years. By the time he is released from the jail, ಅವ್ರ ಮನೆ ಮುಂದೆನೆ ಫ್ಲೈಓವರ್ ಬಂದ್ಬಿಟ್ಟಿರುತ್ತೆ ಮೈಸೂರಿನಲ್ಲಿ, with the speed with which the Mysore is developing. ಆ ಎಲ್ಲ ಚಿಕ್ಕ ವಯಸ್ಸಿನಲ್ಲಿ ನೋಡಿ ಸಂಯಮ ಕಲಿಸ್ಬೇಕು ಮಕ್ಕಳಿಗೆ. ಏನು ಓದಿಲ್ಲ, ಏನು ಕತೆ ಇಲ್ಲ, ಕೈಗೆ ಬಂದಿದ್ದು ಹುಡುಗ ಇವಾಗ ಜೈಲಿಗೆ ಸೇರ್ಕೊಂಡ್ಬಿಟ್ಟ ಅಂತಂದ್ರೆ ಮನೆಯವರಷ್ಟು ಜೈಲ್ ಒಳಗಡೆ ಇದ್ದಾರೆ ಅಂದ್ರೆ, ಯಾರು ಲಕ್ಷ್ಮಿ ಅನ್ನೋರ್ಗೊಬ್ಬರಿಗೆ ನಟರಾಜನ್ ಸಾಹೇಬರು ಬೇಲ್ ಕೊಟ್ಟಿದ್ದಾರೆ. ಅದನ್ನ ಕೊಡುವಾಗ್ಲೇನೆ ಅದೆಲ್ಲ ನೋಡಿ ಬರ್ದಿದ್ದಾರೆ. ನಾನು ಅದನ್ನ ನೋಡನೆ ರೆಡಿ ಮಾಡಿ ಇಟ್ಕೊಂಡು ಈಗ ಹೇಳಕ್ ಹೊರಟಿದ್ದೀನಿ. ಒಬ್ಬೊಬ್ಬರಿಗೆ ಯಾರಿಗೋ ಕೊಡ್ತಾರೆ ಆ ತರದ್ದು. ನಾವು the problem is that no unfortunate situation.
ತಾವು ಬಹಳ ಹಿರಿಯರಿದ್ದೀರಿ, ಸಾಕಷ್ಟು ಅನುಭವಸ್ಥರಿದ್ದೀರಿ, ಬೇಕಾದಷ್ಟು ಈ ತರ ಪ್ರಕರಣಗಳನ್ನ ನೋಡ್ತೀರಿ. ಫಿಲ್ಮ್ ಸೀರೀಸ್ ಅಂತ they have taken away life of a lady. ನಾಳೆ ನೀವು ನಾಲ್ಕು ಮನೆ ಕಟ್ಕೊಟ್ರೆ ವಾಪಸ್ ಬರುತ್ತಾ ಜೀವ? Gone is gone, you see, and there is no remorse at all. That is the problem. Yes, next case ಕೊಡಮ್ಮ.